ನಮಸ್ಕಾರ ವೀಕ್ಷಕರೇ, ವಿನಯಾಗಮನ ಮತದಾನ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವಿನಯ್ ಕುಲಕರ್ಣಿ ಅವರು ಧಾರವಾಡಕ್ಕೆ ಎಂಟ್ರಿ ಆಗ್ತಾ ಇದ್ದಾರೆ ಅಂತ ಹೇಳಿ ಒಂದು ಸುದ್ದಿ ಬಂದ ಮೇಲೆ ಅಲ್ಲಿ ಎಲ್ಲರೂ ಮತ ಹಾಕಿ ಓಡಿ ಬಂದರು, ಮತ ಹಾಕ್ಲಾರ್ದ ಓಡಿ ಬಂದರು, ವಿನಯ್ ಅಣ್ಣವ್ರನ್ನ ನೋಡಲಿಕ್ಕೆ ಅಂತ ಹೇಳಿ ಓಡಿ ಬಂದರು. ಕೊಂಚ ಪೊಲೀಸ್ನವ್ರಿಗೆ ಕಷ್ಟ ಆಗಿತ್ತು ಆ ಟ್ರಾಫಿಕನ್ನು ನಿಭಾಯಿಸಲಿಕ್ಕೆ. ಅಲ್ಲಿ ಅದ್ಭುತವಾಗಿ ನಿಭಾಯಿಸಿದ್ರು ಅಲ್ಲಿ ಸಬರ್ಬನ್ ಸಿ ಪಿ ಐ ಹಾಗೆ ಅವರ ಸಿಬ್ಬಂದಿಗಳು, ನಂತರ commissioner of police Renuka madam ಅವರು ಎಲ್ಲರಿಗೂ ಇನ್ಸ್ಟ್ರಕ್ಷನ್ ಕೊಡ್ತಾ ಇದ್ರು. ಇಲ್ಲಿ ಒಂದು ಎರಡು ಮೂರು ತಾಸು ಅಲ್ಲಿ ಅವರಿಗೆ ಅವಕಾಶ ಇತ್ತು. ಅಲ್ಲಿ ಹೈಕೋರ್ಟ್ನಲ್ಲಿ ಅವರ ಅರ್ಜಿ ಹಾಕೊಂಡು ಬಂದಿದ್ರು. ಕೆಳಗಿನ ಕೋರ್ಟ್ನಲ್ಲಿ ಅರ್ಜಿ ರಿಜೆಕ್ಟ್ ಆದರೂ ಕೂಡ ಅದೇ ಅರ್ಜಿ ಬೇಸಿಸ್ ಮೇಲೆ ಹೈಕೋರ್ಟಿಗೆ ಹೋಗಿದ್ರು. ಬಂದು ಬಂದ ಮೇಲೆ ಅವ್ರು ಹೇಳ್ತಾ ಇದ್ರು, ನನ್ನ ನಾಮಿನೇಷನ್ ನಾನು ಬರೋಕ್ಕಾಗಲಿಲ್ಲ, ನನ್ನ ನಾನು ಎಮ್ ಎಲ್ ಎ ಎಲೆಕ್ಷನ್ ನಿಂತಾಗ ನನ್ನ ಮತದಾನ ಕೂಡ ಇಲ್ಲಿ ಅವಕಾಶ ಆಗಲಿಲ್ಲ, ವಿನೋದ್ ಆಸೂಟಿ ಅವರ ಒಂದು ಇಲ್ಲಿ ಎಲೆಕ್ಷನ್ ಸಲುವಾಗಿ ನಮಗೆ ಬರುವ ಅವಕಾಶ ಸಿಕ್ತು ಅಂತ ಹೇಳ್ತಾರೆ. ವಿನಯ್ ಅವ್ರು ಹೇಳ್ತಾ ಇದ್ರು, ನಾಲ್ಕು ವರ್ಷಗಳ ನಂತರ ಇಲ್ಲಿ ನನ್ನ ಆಗಮನ ಒಂದು ಖುಷಿ, ಒಂದಿಷ್ಟು ಬೇಸರ, ಇವೆಲ್ಲ ಚಿತ್ರಣವನ್ನು ನಿಮಗೆ ತೋರಿಸ್ತಾ ಇಲ್ಲಿ ಮತದಾನ ಎಷ್ಟು ಶ್ರೇಷ್ಠ ಅನ್ನೋದಕ್ಕೆ ಇದೊಂದು ನಿದರ್ಶನ ಅನ್ನೋದಕ್ಕೆ ಗರುಡ ತೋರಿಸ್ತದೆ. ಎಲ್ಲವನ್ನ ನಿಮಗೆ ಗರುಡ ನೋಟದಲ್ಲಿ ನೋಡಿ.
ತಾವೆಲ್ಲ ದಯವಿಟ್ಟು ಕೋಆಪರೇಟ್ ಮಾಡಬೇಕು. ಇ ಸಿ I guidelines ಇದೆ. ನಿಮ್ಮಲ್ಲೇ ಯಾರಾದ್ರೂ ಒಬ್ರು ಇಬ್ರು ಅಲ್ಲಿ ಬಂದು ಎಂಟ್ರೆನ್ಸ್ ಅಲ್ಲಿ ನಿಂತು ತಗೊಳ್ಳೋದಿತ್ತು ಅಂದ್ರೆ ನಮ್ಗೇನು ಅಭ್ಯಂತರ ಇಲ್ಲ. ತಾವೆಲ್ಲ ಇಷ್ಟು ಜನ ಇಲ್ಲಿ ಕೂರ್ಕೂಡುದು. ಅಲ್ಲಿ ಹಂಡ್ರೆಡ್ ಮೀಟರ್ಸ್ ಮಾರ್ಜಿನ್ ಇದೆ. ಅಲ್ಲಪ್ಪ, ಪಾಸ್ ಕೊಟ್ಟಿದ್ದಾರೆ, ಬಟ್ ಪಾಸ್ ಕೊಟ್ಟಿದ್ದಾರೆ ಅಂದ್ ಮಾತ್ರಕ್ಕೆ ಎಲ್ಲಾರು ಅಟ್ ಅ ಟೈಮ್ ಹೋಗಕ್ಕಾಗೋದಿಲ್ಲ. ನಿಮ್ಮಲ್ಲೇ ಯಾರಾದ್ರೂ ಒಬ್ರು ಇಬ್ರು ತಾವು ಸೆಲೆಕ್ಟ್ ಮಾಡ್ಕೊಳ್ಳಿ, ನಾವು ನಿಮಗೂ ಫೆಸಿಲಿಟೇಟ್ ಮಾಡೋಣ.
ಮೇಡಮ್, ಹಂಗ್ ಬೇಡ. ನಾವು ಗ್ರೌಂಡ್ನಾಗ ಒಂದ್ ಕಡೆ ನೀವೇ ಸೆಟಲ್ ಮಾಡ್ಬಿಡಿ, ನಾವು ಒಂದ್ ಕಡೆ ನಿಲ್ತೀವಿ.
ಅಲ್ಲ ನೀವು ಅಲ್ಲ ನೀವು ಅಲ್ಲ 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 ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ. ನನ್ಗಿಂತ ಚೆನ್ನಾಗಿ ನಿಮಗೂ ಗೊತ್ತಿದೆ. ಎಂ ಸಿ ಸಿ ಇದೆಯಾ? ನಾಲ್ಕು ಜನ ಜಾಸ್ತಿ ಸೇರ್ಬಾರ್ದಾ? ಹಂಡ್ರೆಡ್ ಮೀಟರ್ಸ್ ಒಳ ಒಳಗಡೆ ರೆಸ್ಟ್ರಿಕ್ಷನ್ಸ್ ಇದೆ. ದಯವಿಟ್ಟು ತಾವು ಕೋಆಪರೇಟ್ ಮಾಡ್ಬೇಕು, ನಿಮಗೂ ತೊಂದರೆ ಆಗಬಾರ್ದು ಅಂತ.
ಇಲ್ಲ ಮೇಡಮ್, ಮಾಧ್ಯಮಗಳಿಗೆ ನಾವು ಅವ್ರನ್ನ ಮಾತಾಡ್ಕೋತೀವಿ.
ನೋ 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 ಅಲ್ಲ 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 ದಯವಿಟ್ಟು ಅದನ್ನ ಮಾತಾಡ್ಸೋದನ್ನ ಅಲ್ಲಿ ನಿಂತು ಮಾತಾಡ್ತೀವಿ.
ಅಲ್ಲಿ ಇನ್ನೂ ಪ್ರಾಬ್ಲಮ್ ಆಗುತ್ತೆ, ಸಾರ್ವಜನಿಕವಾಗಿ ಅಲ್ಲಿ ಇನ್ನೂ ಪ್ರಾಬ್ಲಮ್ ಆಗುತ್ತೆ.
ಅಲ್ಲಲ್ಲ, ಇಲ್ಲ ನೋಡಿ, ದಯವಿಟ್ಟು ನೀವು ಅಲ್ಲಲ್ಲ ಅಲ್ಲಲ್ಲ ಇಲ್ಲ ಇಲ್ಲ ಪ್ರಾಬ್ಲಮ್ ಪ್ರಶ್ನೆನೇ ಇಲ್ಲ.
ಆಮೇಲೆ ಅವ್ರು ನಾವು ಅಲ್ಲಿ ಕರ್ಕೊಂಬರಕ್ಕಾಗಲ್ಲ ಮೇಡಮ್, ಆಮೇಲೆ ಇನ್ನೂ ಒಂದು ಪ್ರಾಬ್ಲಮ್ ಆಗುತ್ತೆ. ನಾವಿಲ್ಲಿ ಕಾರ್ನರ್ ನೀವೇ ನೀವೇ ಒಂದು ಬ್ಯಾರಿಕೇಡ್ ಹಾಕಿ ನಮ್ಗೆ ನಿಲ್ಸಿ ಮೇಡಮ್, ನಾವು ಆ ಕಡೆ ನಿಂತ್ಕೋತೀವಿ ಮೇಡಮ್.
ನಾವೊಂದು ಕೆಲಸ ಮಾಡೋಣ, ನೀವು ಈ ಕಡೆ ಎಲ್ಲಾದ್ರೂ ಒಂದ್ ಕಡೆ ಅವ್ರಿಗೆ ಪ್ರತ್ಯೇಕವಾಗಿ ಮಾಡ್ಕೊಳ್ಳಿ, ನಾವೇ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತೀವಿ.
ಮೇಡಮ್, ಹೊರಗಡೆ ಬೇಡ Madam, please.
ಇಲ್ಲ ಇಲ್ಲ ಒಳಗಡೆ ಅಂತ ಬಿಡೋ ಪ್ರಶ್ನೆನೇ ಬರೋದಿಲ್ಲ.
ಅಲ್ಲ, ಇಲ್ಲಿ ಕಾರ್ನರ್ ಅಲ್ಲಿ ಎಲ್ಲಾದ್ರೂ ಕೊಟ್ರೆ
ಅಲ್ಲ ಅಲ್ಲ ಆಯ್ತು, ಅದೇ ಹೇಳ್ತೀನಿ. ಕಾರ್ನರ್ ಗ್ರೌಂಡ್ ಅಲ್ಲಿ ಬೇಡ ರೀ, ಗ್ರೌಂಡ್ ಅಲ್ಲಿ
ಗ್ರೌಂಡ್
ಮೇಡಮ್ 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 ಒಂದ್ ನಿಮಿಷ.
ಕೊಡಕ್.
ಈಗ ಯಾರು ವಿ ಐ ಪಿ ಬರ್ತಾರಲ್ವಾ, ನಿಮ್ದೆಲ್ಲ ಶೂಟಿಂಗ್ ಮಾಡ್ತಾ ಇರ್ತೀವಿ, ಅದ್ರಂಗೆ ಮಾತಾಡ್ಸೋದು ಇಲ್ಲಿ ಬೇಡ.
ಹಾ, That I am telling, ಅದು ಮಾಡಿ, ಬೇಡ ಅಂತ ಹೇಳ್ತಾ ಇಲ್ಲ.
ವಿಜುವಲ್ಸ್. ಮಾತಾಡ್ಸೋದು ಇಲ್ಲಿ ಮಾತಾಡ್ಸಲ್ಲ.
ನೀವು ನೀವು that is what I am telling. ನೀವು ಬಂದು ಅಲ್ಲಿ ನಿಮಗೆ ಏನು ಬಾಗಿಲವರೆಗೆ ಬಂದು ನೀವು ವಿಜುವಲ್ಸ್ ತಗೋಬಹುದು ಅಂತ ಹೇಳಿದ್ದಾರೆ.
ಹೌದು,
ನಿಮ್ಮಲ್ಲೇ ಒಬ್ರು ಇಬ್ರು ಸೆಲೆಕ್ಟ್ ಆಗಿ please come, I have no problem, but I can't have ಇಷ್ಟು ದೊಡ್ಡ gathering, we cannot have it here.
ಅಲ್ಲಿ ಹೋಗ್ತೀವಿ ಬಿಡಿ. Okay madam,
ಅದನ್ನ ತಾವು ದಯವಿಟ್ಟು ಹಂಡ್ರೆಡ್ ಮೀಟರ್ಸ್ ಆಚೆಗೆ ಒಂದ್ ಮಾಡ್ತೀವಿ, I have no problem, that is what I am telling.
ಮೇಡಮ್, ಲೈನ್ ಲೈನ್ ಇದೆಯಲ್ಲ ಮೇಡಮ್, ಆ ಕಡೆ ಹೋಗ್ತೀವಿ madam. Line ಆ ಕಡೆ Line
ನಾವು ನಿಮಗೆ ನಮ್ ನಿಮಗೆ ನಾವ್ ಯಾಕೆ ತೊಂದರೆ ಮಾಡ್ತೀವಿ? ನಾವು ತೊಂದರೆ ಮಾಡೋದಿಲ್ಲ. ಸೊ ದಯವಿಟ್ಟು ಬನ್ನಿ.
ನಮ್ಮ ಜೊತೆಗೆ ಕೆಪಿಸಿಸಿ ಕಾರ್ಯಾಧ್ಯಕ್ಷರಾದಂತಹ ವಿನಯ್ ಕುಲಕರ್ಣಿ ಅವರಿದ್ದಾರೆ. ಸರ್, ನಾಲ್ಕು ವರ್ಷದ ನಂತರದಲ್ಲಿ ಧಾರವಾಡಕ್ಕೆ ಪ್ರವೇಶ ಮಾಡಿದ್ದಾರೆ, ಮತದಾನ ಮಾಡಲಿಕ್ಕೆ, ಅದರಲ್ಲೂ ಕೂಡ ಪ್ರಜಾಪ್ರಭುತ್ವದ ಹಬ್ಬ.
ಸರ್
ಈ ಬಗ್ಗೆ ನಿಮ್ಮ ಅನಿಸಿಕೆ?
ನಾ ಐತಲ್ಲ, ನಾವು ಇವತ್ತು ಉಚ್ಚ ನ್ಯಾಯಾಲಯಕ್ಕೆ ಎಷ್ಟು ನಮಸ್ಕಾರಗಳನ್ನು ತಿಳಿಸಿದ್ರು ಕೂಡ ಕಮ್ಮಿ. ಇವತ್ತು ನನ್ನ ಪ್ರಜಾಪ್ರಭುತ್ವ ವ್ಯವಸ್ಥೆ ಐತಲ್ಲ, ವ್ಯವಸ್ಥೆ ಉಳಿಸುವಂತ ಇವತ್ತು ನಾನು ಬಂದೆ, ನನ್ನ ಮತ ಹಾಕಿದೆ. ಭಾಳ ಅಂದ್ರೆ ಭಾಳ ಸಂತೋಷ ಆಗೈತೆ.
ಕೋರ್ಟಲ್ಲಿ ಸಾಕಷ್ಟು ಹೇರಿಂಗ್ ಆಯ್ತು, ಸಾಕಷ್ಟು ಯುದ್ಧ, ಒಂದ್ ರೀತಿ ಹೋರಾಟ ಮಾಡಿ ಅಂತಿಮವಾಗಿ ಮತದಾನಕ್ಕೆ ಬಂದಿರುವಂತದ್ದು.
ಇಂದು ನಾಲ್ಕು ವರ್ಷದ ನಂತರ ಧಾರವಾಡಕ್ಕೆ ಬಂದಿದ್ದು ನಿಜವಾಗಿಯೂ ಬಹಳ ಸಂತೋಷ ಆಗೈತಿ. ಯಾಕಂದ್ರೆ ಅಷ್ಟ ನೋವು ಕೂಡ ಆಗೈತೆ ನನಗೆ. ಆದ್ರೆ ಇವತ್ತ ಉಚ್ಚ ನ್ಯಾಯಾಲಯ ನನಗೆ ಮತ ಹಾಕುವಂತ ಅವಕಾಶ ಕೊಟ್ಟು ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನನಗೆ ಕೊಟ್ಟಂತದ್ದು ಉಚ್ಚ ನ್ಯಾಯಾಲಯಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಪರಮೇಶ್ವರ ಸ್ವಲ್ಪ ಹಿಂದೆ,
ಯಾಕಂದ್ರೆ ಹೋದ ಬಾರಿಗೆ ನನ್ನ ಚುನಾವಣೆಯಲ್ಲಿ ಕೂಡ ನಾಮಿನೇಷನ್ ಸಲ್ಲಿಸಕ್ಕೆ ಕೂಡ ಆಗಲಿಲ್ಲ, ಜೊತೆಗೆ ನಾ ಬಂದು ಮತ ಹಾಕಕ್ಕೆ ಕೂಡ ನನಗೆ ಅವಕಾಶ ಸಿಗಲಿಲ್ಲ.
ಪರಮೇಶ್ವರ ಹಿಂದೆ.
ಆದ್ರೆ ಇವತ್ತು ನಮ್ಮ ವಿನೋದ್ ಅಸೂಟಿ ಅವರು ಇವತ್ತು ಚುನಾವಣೆಗೆ ನನಗೆ ಬರುವಂತ ಅವಕಾಶ ಸಿಕ್ತು.
ಅವಕಾಶ ಕೊಟ್ಟಿಲ್ಲ ಸರ್.
ಎಲ್ಲೆಲ್ಲಿ ವಿಸಿಟ್ ಮಾಡಿದ್ರಿ ಇಲ್ಲಿ ಬಂದು ಬರುವಾಗ?
ಇಲ್ಲ, ವಿಸಿಟ್ ಅಲ್ಲಿಲ್ಲ, ಹುಬ್ಳಿಯಿಂದ ಬ- ಬಂದ್ವಿ ಅಷ್ಟೇ, ವಿಸಿಟ್ ಎಲ್ಲಿ ಮಾಡಿ ನೋ,
ಏನ್ ಕಂಡೀಷನ್ ಆಗಿದೆ ಕೋರ್ಟ್
ಕೋರ್ಟ್ ಕೋರ್ಟ್ ಯಾವ
ಏನ್ ಕಂಡೀಷನ್ಸ್ ಯಾವ ಇಲ್ಲ, ಕೋರ್ಟ್ ಹಾಕಿ ಬರ್ರಿ ಅಂತ ಹೇಳಿದ್ರು ಅಷ್ಟೇ. ಯಾವ್ದು ಕಂಡಿ ಕಂಡೀಷನ್ಸ್ ಇಲ್ಲ,
ಎಷ್ಟೊತ್ತು ಅಲ್ಲ, ಎಷ್ಟು ಸಮಯಾವಕಾಶ ಎಷ್ಟು ಎಷ್ಟು ಕೊಟ್ಟಿದ್ರು?
ಟೈಮಿಂಗ್ಸ್ ಅದೇ?
ಇಲ್ಲ, ಸಮಯ ಅವಕಾಶ ಕೊಟ್ಟಿಲ್ಲ, ಕೋರ್ಟ್ ಹಾಕಿ ಬರ್ರಿ ಅಂತ ಹೇಳಿದ್ರು ಅಷ್ಟೇ.
ಸರ್, ಮತ ಚಲಾವಣೆ ಅಲ್ಲೇ ಮಾಡಿ ಹೋಗ್ತೀರಾ ಇಲ್ಲ ಎಲ್ಲರೂ ಭೇಟಿ?
ನೋ, ಯಾವ ಭೇಟಿ ಕೊಡಂಗಿಲ್ಲ ನಾನು, ಮತ ಚಲಾಯಿಸಿ.
Okay sir, thank you thank you thank you sir.
Thank you. ಏ ಸೈಡ್ ಬರ್ರಿ ಬಾ.
ವಿಜಯ ವಿಜಯ ವಿಜಯ.
Side side side.
ಏ ಹೆಲ್ಮೆಟ್ ಹೆಲ್ಮೆಟ್ ಏ ಯಜಮಾನ್ರೆ, ಏ ಚೆನ್ನಾಗೋಣ.
ಏ ಬರ್ರಿ ಬರ್ರಿ ತೆಗೀರಿ.
ಅಲ್ಲಿ ಹೊಳ್ ಬಂದ್ರೆ ಯಾಕೆ ಮಾಡ್ತಾರೆ?
ಅಣ್ಣ ಓಕೆ.
ಉಳ್ಕಿದವ್ರು ಸರ್ದ್ ಬಿಡ್ರಿ ಎಲ್ಲಾರು.
ಚೇತನಣ್ಣ, ಚೇತನಣ್ಣ.
ಸ್ವಲ್ಪ ಎಲ್ಲರೂ ಇಲ್ಲ ಬಂದ್ಬಿಡ್ತಾರೆ.
ಹಾಗೆ ಚೇತನ್ ಸಾಹೇಬ್ರ ಫೋಟೋ ಹೊಡಕ್
ಐದು ನಿಮಿಷ ಬರ್ತಾರೆ. ಸರಿ, ಐದು ಮಿನಿಟ್ ಎಲ್ಲಾರು ಇಲ್ಲ ನಿಂತ್ಬಿಡ್ರಿ.
ಬಿಡಿ ಅವ್ರಿಗೆ, ಬಿಡಿ ಓಟ್ ಹಾಕ್ರಿ.
ಏ ಹಿಂಗ ಬರ್ಲಿ, ಇತ್ತ ಬರ್ಲಿ ಇಲ್ಲಿ. ನೀವು ಸ್ವಲ್ಪ ಎಲ್ಲ ದಾರಿ ಬಿಟ್ಬಿಡ್ರಿ. ಇವ್ ಬಸವರಾಜ್ ಯಾರಾದ್ರೂ ಕರೆ ಬರ್ತಾ ಇಲ್ಲ, ಅವ್ರು ಏನು ದಾರಿ ಬಿಡ್ರಿ. ಏ ಸ್ವಲ್ಪ ದಾರಿ ಬಿಡ್ರಪ್ಪ, ಇಲ್ಲಿ ಬರ್ರಿ.
ಸರ್ ಇಲ್ಲೇ ಹಾಕಿದ್ರಿ ಬಾಜುಕ.
ನಮ್ದು ಇದ್ರ ದಾಖಲೆ.